ಪಟ್ಟಣದಲ್ಲಿ ಸ್ವಚ್ಛ ಭಾರತದ ಅಭಿಯಾನದ ಆಶಯಕ್ಕೆ ಕೊಳ್ಳಿ, ಮೂಲಸೌಕರ್ಯದ ಕೊರತೆ, ಸ್ವಚ್ಛತೆ ಮರೀಚಿಕೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಪಟ್ಟಣದ ದುರ್ವ್ಯವಸ್ಥೆ ಇದು. ಹುಕ್ಕೇರಿ ಪಟ್ಟಣದ ಬಡ ರೈತರ ಬದುಕು ನಿತ್ಯ ನರಕಯಾತನೆ. ರೈತರ ಜಮೀನುಗಳಿಗೆ ನುಗ್ಗುತ್ತಿದೆ ನಗರದ ತ್ಯಾಜ್ಯ, ಪ್ಲಾಸ್ಟಿಕ್ ವಸ್ತುಗಳು. ಕಣ್ಮುಚ್ಚಿ ಕುಳಿತ ಪುರಸಭೆ ಅಧಿಕಾರಿಗಳು, ಕಂಡು ಕಾಣದಂತಿದೆ ಜಿಲ್ಲಾಡಳಿತ. ಹೌದು ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಪಟ್ಟಣದ ದುರ್ವ್ಯವಸ್ಥೆ ಇದು. ಹುಕ್ಕೇರಿ ಪಟ್ಟಣದ ಪುರಸಭೆಯ ವ್ಯಾಪ್ತಿಗೆ ಒಳಪಡುವ ಹುಕ್ಕೇರಿಯಿಂದ ಹುಲ್ಲೊಳ್ಳಿಗೆ ಹೋಗುವ ಮಾರ್ಗ ಮಧ್ಯೆ ಪುರಸಭೆಯ ಎಸ್ಡಬ್ಲ್ಯೂಎಂ ಸೈಟ್ನಲ್ಲಿ ಸ್ವಚ್ಛ ಭಾರತ ಅಭಿಯಾನದ ತೊಟ್ಟಿ ಇದೆ. ಅದರ ಪಕ್ಕದಲ್ಲೇ ರೈತ ಬಸಪ್ಪ ಯಲ್ಲಪ್ಪ ತಳವಾರ್ ಎನ್ನುವ ಬಡ ರೈತನ 4 ಎಕರೆ ಹೊಲವಿದೆ. ಸ್ವಚ್ಛ ಭಾರತ್ ಅಭಿಯಾನದ ತೊಟ್ಟಿ ಇರುವ ಸ್ಥಳದಲ್ಲಿ 10 ಫೂಟ್ ಗೋಡೆ ಇದ್ರೂ ನಗರದಿಂದ ಡಂಪ್ ಮಾಡುವ ತ್ಯಾಜ್ಯ ಮತ್ತು ಪ್ಲಾಸ್ಟಿಕ್ ಇತರೆ ವಸ್ತುಗಳು ಹಾರಿ ಹೋಗದಂತೆ ವ್ಯವಸ್ಥೆ ಮಾಡಲಾಗಿಲ್ಲ. ದಿನನಿತ್ಯ ಪ್ಲಾಸ್ಟಿಕ್ ತ್ಯಾಜ್ಯಗಳು ಹಾರಿ ಹೋಗಿ ರೈತನ ಜಮೀನು ಸೇರ್ತಾ ಇದೆ. ರೈತನ ಹೊಲದಲ್ಲಿ ಹೀಗಾಗಿ ಬೆಳೆ ಬಾರದಂತಾಗಿದೆ. ಈ ಕುರಿತಂತೆ ರೈತ ಸಾಕಷ್ಟು ಬಾರಿ ಚೀಫ್ ಆಫೀಸರ್ಸ್ಗಳಿಗೆ ಹೋಗಿ ಮನವಿ ಮಾಡಿಕೊಂಡಿದ್ದಾರೆ, ಆದರೆ ಪ್ರಯೋಜನವಾಗಿಲ್ಲ.
ಹಿಂಗಾಗಿ ರೀ ಮೇಲಧಿಕಾರಿಗಳಿಗೆ, ಇವರು ಚೀಫ್ ಆಫೀಸರ್ಗಾಯ್ತು, ಯಾರಿಗೂ ಮಾತಾಡ್ರು ಅವ್ರು ಏನೋ ಏ ನೋಡೋಣ ತಗೋ, ನೋಡೋಣ ತಗೋ ಅಂತಾರೆ ರೀ. ಈ ಕಸ ಅಂತ ಕಂಡಾಪಟ್ಟಿ ಪ್ಲಾಸ್ಟಿಕ್ ಬಂದು ಬೀಳಾತ್ತವ ರೀ. ಸೋಯಾಬೀನ್ 4 ಎಕರೆ ಐತ್ರಿ ಇದು. 4 ಎಕರೆ 20 ಗುಂಟೆ ಐತ್ರಿ.
ಹಾಂ ರೀ.
ಇದು ಒಂದು ಒಂದು ಬೆಳೆ ಭೀ ತಕೊರಲ್ಲ ರೀ ಸರ್.
ಹಾಂ ರೀ.
ನಾಯಿಗಳು ಕಾಟ್ರಿ, ಇವ್ರದ್ದು ಮುನ್ಸಿಪಾಲ್ಟಿದವ್ರು ಕಾಟ್ರಿ. ಊಟ ತೊಗೊಂಬಂದ್ರು ಊಟ ಮನೆಗೆ ಒಯ್ತೇವೆ ರೀ.
ಹಾಂ ರೀ.
ಯಾಕಂದ್ರೆ ಅಟ್ಟು ನೆನ ಬಿನ ರೀ ಎಲ್ಲ ಇದಾಗಿ ರೀ. ಇವ್ರಿಗೆ ಹೇಳ್ರು ಯಾವುದೂ ಕ್ರಮ ತೊಗೊಳಲ್ಲ ಸರ್.
ಇದ್ರಿಂದ ಏನ ಈಗ ಪ್ಲಾಸ್ಟಿಕ್ ಎಲ್ಲ ಹಾರಿ ಈ ಕಡೆ ಬರೋದಾವ ಅಂತಂದಂಗೆ ರೀ.
ಪ್ಲಾಸ್ಟಿಕ್ ಅಂದ್ರೆ ಸರ್, ಇದು ನೋಡಿರಿ, ಕಂಪೌಂಡ್ ಇಷ್ಟು ಮಾಡ್ಯಾರ ರೀ.
ಹಾಂ ರೀ.
ಕಂಪೌಂಡ್ ಇಷ್ಟು ಮಾಡ್ಯಾರ, ಅದಕ್ಕಿಂತ ಉಪ್ಪುರ ಕಸ ಒಗ್ತಾರೆ.
ಕಸ ಹೋಗೋದಾಗ ಕಾಣ್ತಿದ್ದು ಬಿಡ್ರಿ ಇದು.
ಹಾಂ ರೀ, ಗಾಳಿಗೆ ಅದು ಕಸ ಈ ಕಡೆ ಬಂದು ಈ ಕಡೆ ಬೀಳ್ತೈತೆ ರೀ ಸರ್.
ಹಾಂ ರೀ. ಹಾಂ ರೀ.
ಮತ್ತು ಇಲ್ಲಿ ಏನೋ ಬಿತ್ತನೆ ಮಾಡ್ಬೇಕಾದ್ರೆ ಪ್ಲಾಸ್ಟಿಕ್ ಮೇಲೆ ಕಾಳು ಹೋದ್ರೆ ನಾಟೋದೈತೇನು ರೀ?
ನಾಟುದಿಲ್ಲ.
ನಾಟೋದಿಲ್ಲ ರೀ. ಹಿಂಗಾಗಿ ರೀ ಅವ್ರು ಮೇಲಧಿಕಾರಿಗಳಿಗೆ ಹೇಳಿ, ಅವ್ರು ಚೀಫ್ ಆಫೀಸರ್ಗೆ ಹೋಗಿ ಮಾತಾಡಿ ಭಾಳ ಈಗ ಒಂದು 10-15 ವರ್ಷ ಗುದ್ದಾಡತ್ತೇನೆ ರೀ.
ಈಗ ಹೇಳಿದ್ರಿ ಪಟ್ಟಣ ಪಂಚಾಯತಿಗೆ ಹೇಳಿದ್ರೆ ಏನಂತಾರೆ ರೀ ಅವರು?
ಅವ್ರು ಏನು ರೀ, ಏ ನೋಡೋಣ ತಗೋ, ನೋಡೋಣ ತಗೋಣ ಅಂತ ಅನ್ಕೋತ ಬರತ್ತಾರೆ ರೀ.
ಹಾಂ ರೀ.
ಅದ್ರ ಸಂಬಂಧ ಸರ್, ಈಗ ಕಡಿಮೆ ಅಂದ್ರೆ ರೀ ಒಂದು 3-4 ಸಲ ಕಿಲಿ ಹಾಕೇನಿ ರೀ ನಾ, ಇಲ್ಲಿ ಕಸ ಒಗಿಬ್ಯಾಡ್ರಪ್ಪ ಅಂತಂದು.
ಹಾಂ ರೀ.
ಯಾಕಂದ್ರೆ ನಮಗೊಂದು ಏನರ ನಿರ್ಧಾರ ಮಾಡಿರಿ, ಅದ್ರ ನಂತರ ನೀವು ಏನು ಬೇಕಾದ್ ಮಾಡ್ಕೊರಿ.
ಇಷ್ಟು ನೀವು ಕಿಲಿ ಹಾಕಿದ ಮೇಲೆ ಭೀ ಏನು ಹೇಳ್ತಾರೆ ಅವ್ರು ನಿಮ್ಗೆ?
ಏನೂ ರೆಸ್ಪಾನ್ಸ್ ಇಲ್ಲ ಸರ್.
ಹಾಂ ರೀ.
ಮತ್ತು ಸಾವ್ಕಾರ ತಕನ ಹೋಗೀನಿ ರೀ ನಾ, ಸತೀಶ್ ಸಾವ್ಕಾರ ಕಡೆ, ಸತೀಶ್ ಸಾವ್ಕಾರ ಕಡೆ.
ಯಾವ ಸಾವ್ಕಾರ ರೀ?
ಇಲ್ಲೇ ಹಾಂ ರೀ.
ಸಚಿವ್ರ ತಕ? ಹಾಂ ರೀ.
ಸತೀಶ್ ಜಾರಕಿಹೊಳಿ ಕಡೆ ನೀವು ಹೋಗಿ ಕಸ್ರಿ, ಇಲ್ಲೇ ಮುನ್ಸಿಪಾಲ್ಟಿ ಬಂದಿರಿ ಅವ್ರು. ಅವತ್ತಾದ್ರೂ ಇದು ಇದೇ ಮಾತು ಮಾತಾಡೇನಿ ರೀ. ಇಲ್ಲಿ ತಗೋ ಮಾಡಿಸ್ಕೊಡ್ತು ಹಂಗೆ ಹಿಂಗೆ ಅಂತಂದು ಇದೇ ಮಾತಾಡಿದಾರೆ.
ಅವ್ರು ಹೇಳಿದ ಮೇಲೆ ಮಾಡಾನಿಲ್ಲ.
ಮಾಡಂಗಿಲ್ಲ ಸರ್. ಈಗ ಇದು ಮುಂದಿನ ಇದಾರಿ ನಾವು ಡೈರೆಕ್ಟ್.
ಈಗ ನೀವು ಮೇಲಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ?
ಏನಿಲ್ಲ ರೀ ಸರ್, ನಮ್ದು ನೋಡಿರಿ, ದುಡ್ಕೊಂಡು ತಿನ್ನೋ ಮಂದಿ ರೀ ನಾವು. ಇದು ಭೂಮಿ ನಂಬಿ ದುಡಿಯೋರು ನಾವು. ಮತ್ತು ರೀ ಇವ್ರು ಹಿಂಗೆ ಇವತ್ತಿಂದ ಇವತ್ತನ ಟ್ರಾನ್ಸ್ಫರ್ ಆದ್ರೆ ಮುಂದಿನ ಊರಿಗೆ ಹೋಗಾರ ಅವ್ರು. ಏನು ರೀ, ನಮ್ಮದು ನಾವು ಇಲ್ಲಿ ಖಾಯಂ ಇರೋರು ರೀ. ನಮ್ಗೆ ದಯಮಾಡಿ ಏನರ ಒಂದು ನ್ಯಾಯ ಒದಗಿಸಿ ಕೊಡತ್ತಂದು ನಿಮ್ಗೆ ಕೇಳತ್ತೀವಿ.
ಆಯ್ತು, ಈಗ ನೋಡೋಣ ರೀ, ಈ ವಿಡಿಯೋ ಮುಖಾಂತರ ಮೇಲಧಿಕಾರಿಗಳು ಕಳಿಸ್ತೀನಿ, ಅವ್ರು ಏನು ಕ್ರಮ ತಗೋತಾರ ಕೇಳಿ ನೋಡೋಣ ರೀ.
ಕೇಳಿ ನೋಡಿ ಸರ್.
ತಮ್ಮ ಹೆಸರು ಏನಂದ್ರಿ?
ಪ್ರದೀಪ್ ಶ್ರಾವಣ್ ತಳವಾರ್.
ಪ್ರದೀಪ್ ತಳವಾರ್.
ಶ್ರಾವಣ್ ತಳವಾರ್. ತಳವಾರ್.
ಇದು ಸರ್ವೆ ನಂಬರ್ ಎಷ್ಟಿತ್ತು ಹೊಲದ?
ಸರ್ವೆ ನಂಬರ್ ರೀ ಐತ್ರಿ ಸರ, ಮೊಬೈಲ್ದಾಗ ಐತ್ರಿ. ಸರ್ವೆ ನಂಬರ್ ಸರ 166/3 ರೀ.
ಹಾಂ.
ಬಸಪ್ಪ ಯಲ್ಲಪ್ಪ ತಳವಾರ್ ನಮ್ಮ ಅಜ್ಜಾರ್ ರೀ.
ನಿಮ್ಮ ಅಜ್ಜಾರ್ ರೀ?
ಹಾಂ ರೀ.
ಹಾಂ. ಎಷ್ಟು ಎಕರೆ ಐತೆ ಅಂದ್ರೆ ಟೋಟಲ್ ಇದು?
ಈಗ ನಮ್ಮ ಅಪ್ಪಾರಿಗೆ ಇದು 4 ಎಕರೆ 20 ಗುಂಟೆ ಐತ್ರಿ ಸರ್.
ಇದು ಈ ವರ್ಷ ಏನು ಬೆಳೆ ತೆಗ್ದಿಲ್ಲ ಹಂಗಾರ?
ಏನೂ ಬೆಳೆ ತೆಗ್ದಿಲ್ಲ ರೀ, ಏನೂ ತೆಗ್ದಿಲ್ಲ ರೀ.
ಹಾಂ.
ಹಿಂಗೆ ಐತೆ ನೋಡಿರಿ ಸರ್.
ಆಯ್ತು
ಇನ್ನು ನಾಯಿಗಳಿಗೆ ಮತ್ತು ಇವರು ಮುನ್ಸಿಪಾಲ್ಟಿ ಅವ್ರಿಗೆ ಹಿಂಗೆ ಕೊಟ್ಟಂಗೆ ಆಗೈತೆ ರೀ.
ಆಯ್ತು ಆಯ್ತು. ಇದು ನಾವು ಈಗ ನಮ್ಮ ವಿಡಿಯೋ ಮುಖಾಂತರ ಮೇಲಿನ ಅಧಿಕಾರಿಗಳಿಗೆ ತಿಳ್ಸಕಸ್ತೀವಿ ರೀ ನಾವು. ಅವ್ರೇನು ಕ್ರಮ ತಗೋತಾರ ನೋಡೋಣ.
ಕೇಳಿರಿ ಸರ್, ನೋಡಿರಿ ನೋಡಿರಿ, ನಾವಂತ ದುಡ್ಕೊಂಡು ತಿನ್ನೋ ಮಂದಿ ರೀ. ನಾವಿನ್ನು ಮನ್ಯಾಗಂತ ನೋಡಿರಿ ಇಷ್ಟು ಹೊಲ ಇದ್ದು ಇದಾಗಿರಿ ಇನ್ನೂ ತಕರ ಮುನ್ಸಿಪಾಲ್ಟ್ಯಾಗ ನಮ್ಮ ಮನೆ ಅಂತಂದಾಗಿಂದ ಒಬ್ಬರು ಯಾರು ನೌಕರಿಗೆ ಇದಾನೂ ಇಲ್ಲ ರೀ, ಏನೂ ಇಲ್ಲ ರೀ. ಹಿಂಗಾಗಿ ರೀ ನೋಡಿರಿ ದಯಮಾಡಿ ಸರ್, ಇಲ್ಲಿ ನೋಡಿರಿ ಈಗ ಇಷ್ಟು ನನಗೆ ಬಡವ್ರು ರೈತ ಇದೇನು ರೀ, ನಮ್ಮ ಮ್ಯಾಲೆ ಜರ ಕರುಣೆ ತೋರಿಸ್ರಿ. ಮತ್ತು ನಿಮ್ಮ ಕೈ ಕಾಲು ಬೀಳ್ತೇವೆ ರೀ, ಅದ್ರ ಎಲ್ಲಿದ್ದಲ್ಲಿ ಬಂದು ಕೈ ಕಾಲು ಬೀಳ್ತೇವೆ ರೀ, ಕರುಣೆ ತೋರಿಸ್ರಿ ನಾವು.
ಬಡ ರೈತನ ಗೋಳು ಯಾರೂ ಕೇಳುವಂತಿಲ್ಲ. ಕಸ ವಿಂಗಡಿಸಲು, ನಗರವನ್ನ ಸ್ವಚ್ಛವಾಗಿಡಲು ಅನುಕೂಲವಾಗಲಿ ಅಂತ ಸರ್ಕಾರ ಈ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಆದ್ರೆ ಇಲ್ಲಿ ಅಪಾರ ಪ್ರಮಾಣದ ರಟ್ಟುಗಳು, ಪ್ಲಾಸ್ಟಿಕ್, ಆಹಾರ ಪದಾರ್ಥಗಳು, ತ್ಯಾಜ್ಯ ಇತ್ಯಾದಿಗಳು ಹಾಗೆ ಅನೈಸರ್ಗಿಕ ವಸ್ತುಗಳನ್ನ ತಂದು ವಿಂಗಡಣೆ ಮಾಡದೆ ಒಂದೆಡೆ ಸುರಿಯಲಾಗ್ತಾ ಇದೆ. ಇದರಿಂದಾಗಿ ಅಕ್ಕಪಕ್ಕದ ರೈತರ ಜಮೀನುಗಳಿಗೆ ಪ್ಲಾಸ್ಟಿಕ್ ಮುಂತಾದ ಅನೈಸರ್ಗಿಕ ವಸ್ತುಗಳು ಬಂದು ಸೇರ್ತಾ. ಇನ್ನು ಹುಕ್ಕೇರಿ ಪಟ್ಟಣದ ಗಣೇಶ ನಗರ ಹಾಗೂ ಆದರ್ಶ ನಗರಗಳಲ್ಲಿ ಗಟಾರ್ಗಳಲ್ಲಿ ನೀರು ತುಂಬಿ ತುಳುಕ್ತಾ ಇದೆ. ಇದರಿಂದಾಗಿ ಸೊಳ್ಳೆ ಉತ್ಪತ್ತಿ ಹೆಚ್ಚಾಗ್ತಾ ಇದ್ದು ಅನೇಕ ರೋಗಗಳಿಗೆ ಕಾರಣವಾಗ್ತಾ ಇದೆ. ಇದೆಲ್ಲವನ್ನ ಕಂಡ್ರು ಪುರಸಭೆ ಅಧಿಕಾರಿಗಳು ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವ ಹಾಗೆ ಕಣ್ಮುಚ್ಚಿ ಕುಳಿತರು. ಅಸಮಾಧಾನ ಹೊರಹಾಕ್ತಿದ್ರು, ಅನೇಕ ಬಾರಿ ಕಂಪ್ಲೇಂಟ್ ನೀಡಿದ್ರು ಪುರಸಭೆ ಅಧಿಕಾರಿಗಳು ನಾಚಿಕೆ ಇಲ್ಲದಂತೆ ವರ್ತಿಸ್ತಾ ಇದ್ದಾರೆ. ಇನ್ನು ಮೇಲಾದ್ರೂ ಬೆಳಗಾವಿ ಜಿಲ್ಲಾಡಳಿತ, ಪುರಸಭೆ ಅಧಿಕಾರಿಗಳು, ಪಟ್ಟಣ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.